ವಿಮಾನದೊಳಗೆ ಲಗೇಜ್ನಲ್ಲಿದ್ದ ಬ್ಯಾಟರಿ ಸ್ಫೋಟವಾಗಿದೆ. ಪ್ರಯಾಣಿಕರೊಬ್ಬರ ಲಗೇಜ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಪೂರ್ವ ಚೀನಾದ ಹ್ಯಾಂಗ್ಜೌದ್ ಬಳಿ ನಡೆದಿರುವಂತಹ ದುರ್ಘಟನೆ ಇದು. ನೋಡಿ, ಫ್ಲೈಟ್ನಲ್ಲಿ ಅದು ಟ್ರೈನಲ್ಲಿ ಕ ಹತ್ಕೊಂಡ್ರೆ ಹೆಂಗಿದ್ರು ಹಾರ್ಕೊಂಡು ಪಾಸ್ ಆಗ್ಬಿಟ್ಟು, ಟ್ರೈನಲ್ಲಿ ಕಾಣಿಸಿಕೊಂಡ್ರೆ ಬೆಂಕಿ ಕತೆ ಮುಗಿದೇ ಹೋಯಿತು. ಮೊನ್ನೆ ನೋಡಿಲ್ವಾ ನಾವಲ್ಲಿ? ಪೂರ್ವ ಚೀನಾದಲ್ಲಿ ಆಗಿರುವಂಥ ಘಟನೆ ಇದು. ಬ್ಯಾಟರಿ ಸ್ಫೋಟ ಆದಂಥ ಹಿನ್ನೆಲೆ ಭಯಭೀತರಾದರು ಪ್ರಯಾಣಿಕರು. ತಕ್ಷಣ ಎಚ್ಚರಿಕೆ ನೀಡಿ ತುರ್ತು ಭೂಸ್ಪರ್ಶ ಮಾಡಿತು ವಿಮಾನ. ಶಾಂಘೈ ವಿಮಾನ ನಿಲ್ದಾಣದಲ್ಲಿ ತುರ್ತು ಭೂಸ್ಪರ್ಶ ಆಗಿದೆ. ಇನ್ನು ಭಾರೀ ಅನಾಹುತ ಒಂದು ತಪ್ಪಿದಂತಾಗಿದೆ. ನೋಡ್ತಾ ಇದ್ದೀವಿ, ಬ್ಯಾಗ್ನಲ್ಲಿ ಬ್ಯಾಟ್ರಿ ಇಟ್ಕೊಂಡು ಹೋಗ್ತಿದ್ದ, ಅಲ್ಲೇ ಸ್ಫೋಟ ಆಗಿಬಿಟ್ಟಿದೆ ನೋಡಿ. ಸೌಂಡ್ ಕೂಡ ಬಂತು. ವಿಮಾನ ಸಿಬ್ಬಂದಿ ಕೂಡಲೇ ಎಚ್ಚೆತ್ತುಕೊಂಡ್ರು. ಆತ ಬ್ಯಾಗನ್ನು ತೆಗೆಯುವಂಥ ಪ್ರಯತ್ನವನ್ನು ಕೂಡ ಮಾಡ್ದ. ಆದರೂ ಕೂಡ ಬೆಂಕಿ ಆಲ್ರೆಡಿ ಹೊತ್ಕೊಂಡ್ಬಿಟ್ಟಿತ್ತು. ವಿಮಾನ ಹೊತ್ಕೊಳ್ಳುತ್ತೆ ಅನ್ನುವಂಥ ಸಂದರ್ಭದಲ್ಲೇ ತುರ್ತು ಭೂಸ್ಪರ್ಶವನ್ನು ಮಾಡ್ತಾರೆ ಎಚ್ಚೆತ್ತುಕೊಂಡು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇಲ್ಲದೇ ಇದ್ದಿದ್ರೆ ಇಡೀ ವಿಮಾನಕ್ಕೆ ಬೆಂಕಿ ಹೊತ್ಕೊಂಡು ಅಪಾರ ಸಾವು ನೋವಾಗುವಂಥ ಸಾಧ್ಯತೆಗಳಿತ್ತು.
灭火器，快点！灭火器！天哪！灭火器，快点！灭火器！啊！灭火器，快点！灭火器！天哪！灭火器，快点！灭火器！